ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇಂದಿನ ಮೊದಲ ಪ್ರಶ್ನೆ 861. ಸಿಲಿಕಾನ್ ಎಂಬ ಅರೆವಾಹಕದ ಉಷ್ಣತೆ ಹೆಚ್ಚಿಸಿದಾಗ ಅದರ ವಿದ್ಯುತ್ ವಾಹಕ ಶಕ್ತಿ ಏನಾಗುತ್ತದೆ? ಸರಿಯಾದ ಉತ್ತರ ವಿದ್ಯುತ್ ವಾಹಕ ಶಕ್ತಿ ಹೆಚ್ಚುತ್ತದೆ. ಪ್ರಶ್ನೆ 862. ಮೂತ್ರಜನಕಾಂಗದಲ್ಲಿರುವ ಕಲ್ಲುಗಳಿಗೆ ಕಾರಣವಾದ ಲವಣಗಳು? ಸರಿಯಾದ ಉತ್ತರ ಕ್ಯಾಲ್ಸಿಯಂ ಆಕ್ಸಲೇಟ್. ಪ್ರಶ್ನೆ 863. ನೀರಿನಲ್ಲಿ ಕರಗುವ ಜೀವಸತ್ವಗಳು ಯಾವುವು? ಸರಿಯಾದ ಉತ್ತರ ಬಿ ಮತ್ತು ಸಿ ಜೀವಸತ್ವಗಳು ನೀರಿನಲ್ಲಿ ಕರಗುತ್ತವೆ. ಪ್ರಶ್ನೆ 864. ಭಾರತದ ಪ್ರಥಮ ಆಧುನಿಕ ಖಗೋಳಶಾಸ್ತ್ರಜ್ಞ ಯಾರು? ಸರಿಯಾದ ಉತ್ತರ ಸಿ ರಘುನಾಥಾಚಾರಿ. ಪ್ರಶ್ನೆ 865. ವಿಕಿರಣಶೀಲತೆಯನ್ನು ಅಳೆಯಲು ಬಳಸುವುದು? ಸರಿಯಾದ ಉತ್ತರ ಕ್ರೋನೋಮೀಟರ್. ಇದನ್ನು ವಿಕಿರಣಶೀಲತೆಯನ್ನು ಅಳೆಯಲು ಬಳಸುತ್ತಾರೆ. ಪ್ರಶ್ನೆ 866. ಶಬ್ದ ತರಂಗಗಳು ಯಾವುದರ ಮೂಲಕ ಹಾದು ಹೋಗುವುದಿಲ್ಲ? ಸರಿಯಾದ ಉತ್ತರ ನಿರ್ವಾತದ ಮೂಲಕ. ಪ್ರಶ್ನೆ 867. ಖಗೋಳಶಾಸ್ತ್ರದ ಪಿತಾಮಹ? ಸರಿಯಾದ ಉತ್ತರ ಆರ್ಯಭಟ. ಪ್ರಶ್ನೆ 868. ಬೆಳಕಿಗೆ ಸಾದೃಶವಾದ ಎಲೆಕ್ಟ್ರೋಮ್ಯಾಗ್ನೆಟಿಕ್ ತರಂಗಗಳು ಯಾವುವು? ಸರಿಯಾದ ಉತ್ತರ ಕ್ಷ ಕಿರಣಗಳು, ಅಂದರೆ ಎಕ್ಸರೇಸ್. ಪ್ರಶ್ನೆ 869. ಕಾಂತತ್ವದ ಜನಕ? ಸರಿಯಾದ ಉತ್ತರ ಗಿಲ್ಬರ್ಟ್. ಪ್ರಶ್ನೆ 870. ಅಂತರ್ದಹನ ಇಂಜಿನ್ ಜನಕ? ಸರಿಯಾದ ಉತ್ತರ ರುಡಾಲ್ಫ್ ಡೀಸೆಲ್ ಮತ್ತು ನಿಕೋಲಸ್ ಆಟೋ. ಪ್ರಶ್ನೆ 871. ಕ್ವಾಂಟಮ್ ಸಿದ್ಧಾಂತ ನಿರೂಪಕ? ಸರಿಯಾದ ಉತ್ತರ ಮ್ಯಾಕ್ಸ್ ಪ್ಲಾಂಕ್. ಪ್ರಶ್ನೆ 872. ರೇಡಿಯೋ ತರಂಗಗಳನ್ನು ಪತ್ತೆ ಹಚ್ಚಿದವರು ಯಾರು? ಸರಿಯಾದ ಉತ್ತರ ಹೆನ್ರಿಕ್ ಹರ್ಟ್ಜ್. ಇವರು ರೇಡಿಯೋ ತರಂಗಗಳನ್ನು ಪತ್ತೆ ಹಚ್ಚಿದವರು. ಪ್ರಶ್ನೆ 873. ಹರಳು ರಚನೆಯ ಅಧ್ಯಯನಕ್ಕೆ ಬಳಸುವ ವಿಕಿರಣ ಯಾವುದು? ಸರಿಯಾದ ಉತ್ತರ ಎಕ್ಸರೇ ಅಥವಾ ಕ್ಷ-ಕಿರಣ. ಪ್ರಶ್ನೆ 874. ಕ್ವಾಶಿಯೋರ್ಕರ್ ಕಾಯಿಲೆಗೆ ಕಾರಣ? ಸರಿಯಾದ ಉತ್ತರ ಪ್ರೋಟೀನ್ ಕೊರತೆ. ಈ ಪ್ರೋಟೀನ್ ಕೊರತೆಯಿಂದ ಕ್ವಾಶಿಯೋರ್ಕರ್ ಕಾಯಿಲೆ ಬರುತ್ತದೆ. ಪ್ರಶ್ನೆ 875. ರಕ್ತ ಸುರಿಯುವ ವಸಡುಗಳಿಗೆ ಕಾರಣ? ಸರಿಯಾದ ಉತ್ತರ ಸಿ ಜೀವಸತ್ವ. ಪ್ರಶ್ನೆ 876. ಅಯೋಡಿನ್ ಯಾವ ಹಾರ್ಮೋನ್ ತಯಾರಿಕೆಗೆ ಅಗತ್ಯ? ಸರಿಯಾದ ಉತ್ತರ ಥೈರಾಕ್ಸಿನ್. ಪ್ರಶ್ನೆ 877. ಹುಣಸೆ ಹಣ್ಣಿನಲ್ಲಿರುವ ಆಮ್ಲದ ಹೆಸರು? ಸರಿಯಾದ ಉತ್ತರ ಟಾರ್ಟಾರಿಕ್ ಆಮ್ಲ. ಪ್ರಶ್ನೆ 878. ಶಬ್ದದ ತೀವ್ರತೆಯನ್ನು ಅಳೆಯುವ ಸಾಧನ? ಸರಿಯಾದ ಉತ್ತರ ಆಡಿಯೋಮೀಟರ್. ಪ್ರಶ್ನೆ 879. ಬೆಳಕಿನ ಸಾಂದ್ರತೆಯನ್ನು ಅಳೆಯುವ ಉಪಕರಣ? ಸರಿಯಾದ ಉತ್ತರ ಫೋಟೋಮೀಟರ್. ಪ್ರಶ್ನೆ 880. ಮಳೆಯ ಪ್ರಮಾಣ ಅಳೆಯುವ ಉಪಕರಣ? ಸರಿಯಾದ ಉತ್ತರ ರೈನ್ ಗೇಜ್. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪಾದ ಮಾಹಿತಿ ಇದ್ದಲ್ಲಿ ನಿಮ್ಮ ಆಕ್ಷೇಪಣೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಬಟನನ್ನು ಪ್ರೆಸ್ ಮಾಡಿ, ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಮತ್ತೊಮ್ಮೆ ನಿಮಗೆಲ್ಲರಿಗೂ ಧನ್ಯವಾದಗಳು.